ನನ್ನ ಹೆಸರು ಕವಿತಾ ಮತ್ತು ನಮ್ಮ ಹಸ್ಬೆಂಡ್ ಹೆಸರು ತಮ್ಮಾರೆಡ್ಡಿ. ನಾವು ಒಂದು ಬಟ್ಟೆ ಅಂಗಡಿಯನ್ನು ಓಪನ್ ಮಾಡಿದ್ದೀವಿ. ಅದರ ಹೆಸರು ಬಂದು ಪೂರ್ವಿ. ಅದರಲ್ಲಿ ಸೂಟಿಂಗ್ಸ್ ಮತ್ತು ಶರ್ಟಿಂಗ್ಸ್ ಒನ್ ಫ್ಲೋರಲ್ಲಿ ನಡೆಸ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಬಂದ್ಬಿಟ್ಟು ರೆಡಿಮೇಡ್ಸನ್ನು ನಡೆಸ್ತಾ ಇದ್ದೀವಿ. ಸೂಟಿಂಗ್ ಶರ್ಟಿಂಗಲ್ಲಿ ಲೆನಿನ್ ಇದೆ, ರೇಮಂಡ್ಸ್ ಇದೆ, ಗಿಜಾ ಕಾಟನ್ ಇದೆ, ಅರವಿಂದ್ ಕಾಟನ್ ಇದೆ, ಲೆನಿನ್ ಕಾಟನ್ ಇದೆ, ಸಿಯಾರಾಮ್ಸ್ ಇದೆ, ರೀಡ್ ಆ್ಯಂಡ್ ಟೈಲರ್ ಇದೆ, ಖದರ್ ಬಟ್ಟೆಗಳಿದೆ. ಇದು ಬಂದ್ಬಿಟ್ಟು ಖಾಸಗಿ ಬಸ್ ನಿಲ್ದಾಣ, ಅಂದರೆ ಸಿವಿಲ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇದೆ. ಫಸ್ಟ್ ಇದೇ ಫ್ಲೋರಲ್ಲಿ ಪದ್ಮಾವತಿ ಸ್ಟುಡಿಯೋ ಇತ್ತು, ಅದೇ ಜಾಗದಲ್ಲಿ ನಡೆಸ್ತಾ ಇದೀವಿ. ಮತ್ತು ರೆಡಿಮೇಡಲ್ಲಿ ಎಲ್ಲ ವಿಧವಾದ cargo pants, linen shirts, jeans ಮತ್ತು ಆಲ್ಮೋಸ್ಟ್ ಎಲ್ಲ ರೆಡಿಮೇಡ್ ಗಾರ್ಮೆಂಟ್ಸ್ ಮೆನ್ಗೆ ಎಲ್ಲ ಅವೈಲಬಲ್ ಇದೆ ಮತ್ತು ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಶರ್ಟ್ಸ್ ಮತ್ತು ಜೀನ್ಸ್, ಫಾರ್ಮಲ್ ಪ್ಯಾಂಟ್ಸ್ ಅವೈಲಬಲ್ ಇದೆ. ಒಂದ್ಸಲಿ ಬಂದು ಭೇಟಿ ಕೊಡಿ. ರಿಯಾಯಿತಿ ದರದಲ್ಲಿ ಡಿಸ್ಕೌಂಟ್ಸ್ ಇರುತ್ತದೆ. ನಮ್ಮನ್ನು ಸಂಪರ್ಕಿಸಬೇಕಂದ್ರೆ 9611567630ಕ್ಕೆ ಕರೆ ಮಾಡಿ ಸಂಪರ್ಕಿಸಿ.
ಕಾಲೇಜು ಬಸ್ಸು ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಬೈಕ್ನಲ್ಲಿದ್ದ ಇಬ್ಬರು ಸ್ಥಳದಲ್ಲಿಯೇ ದಾರುಣವಾಗಿ ಸಾವನ್ನಪ್ಪಿರತಕ್ಕಂಥ ಘಟನೆ ಗೌರಿಬಿದನೂರು ನಗರ ನರ್ಸಿಂಗ್ ಕಾಲೇಜು ಬಳಿ ನಡೆದಿದೆ. ಪ್ರತಿಷ್ಠಿತ ಕಾಲೇಜು ನಾಗಾರ್ಜುನ ಕಾಲೇಜಿಗೆ ಸೇರಿರ್ತಕ್ಕಂಥ ಬಸ್ಸು ಎಂಬತಕ್ಕಂಥ ಮಾಹಿತಿ ತಿಳಿದು ಬಂದಿರತಕ್ಕಂಥದ್ದು. ಇನ್ನು ಪ್ರತಿಷ್ಠಿತ ನಾಗಾರ್ಜುನ ಕಾಲೇಜಿನ ಬಸ್ಸನ್ನು ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಪಘಾತ ರಭಸಕ್ಕೆ ಇಬ್ಬರ ಮೃತದೇಹಗಳು ಸಹ ಗುರುತು ಸಿಗದಂತಾಗಿದೆ. ಆಂಧ್ರ ಪ್ರದೇಶದ ಹಿಂದೂಪುರದ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕರಾಗಿ ಈ ಇಬ್ಬರು ಕೂಡ ಕೆಲಸ ಮಾಡ್ತಾಯಿದ್ರು ಎಂಬತಕ್ಕಂಥ ಮಾಹಿತಿ ತಿಳಿದು ಬಂದಿದೆ. ಇನ್ನು ಸ್ಥಳಕ್ಕೆ ಗೌರಿಬಿದನೂರು ನಗರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ನಾಗಾರ್ಜುನ ಕಾಲೇಜು ಬಸ್ಸನ್ನು ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಿರ್ತಕ್ಕಂಥದ್ದು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಲ್ಲಿ ಈ ಘಟನೆ ನಡೆದಿದೆ.